ಈ ಮಕ್ಕಳಿಗೆ ನಿಮಗೆ ಹಿಂಗೆ ಅಂತ ಅಂದ್ಬಿಟ್ಟು ಬೇರೆ ಮಕ್ಳು ಯಾರಾದ್ರೂ ನಿಮ್ಮ ಹತ್ರ ಬಂದು ಕೇಳಿದ್ರ ಅಥವಾ ನೀವು ಯಾರು ಕೇಳಿದ್ರ? ಯಾಕಂದ್ರೆ ಡೈಲಿ ಬರ್ತಿದ್ರಲ್ವಾ?
ಇಲ್ಲೂ ಬಂದು ಕೇಳಿದೆ ಸರ್.
ಹಾ.
ಇಲ್ಲೂ ಮಕ್ಕಳು ಬಂದಾಗ ಆ ಕೋಮಲ ಅನ್ನೋ ಹುಡುಗಿನ ಕರೆದು ಕೇಳಿದೆ ನಾನು, ಬವ್ವ ಇಲ್ಲಿ ಅಂತ.
ಹಾ. ಹ್ಮ್ ಹ್ಮ್
ನಾ ಅಕ್ಕಿಂದ ಬರ್ತೀನಿ, ನಾನು ಯಾಕೆ ಹೇಳಲಿಲ್ಲ ಅಂತ.
ಹ್ಮ್
ಅಂಕಲ್ ನಂಗೆ ಎದುರ್ತಿತ್ತು, ನಾ ಹೇಳಲಿಲ್ಲ,
ಹ್ಮ್ ಹ್ಮ್
ನನ್ನ ಒಳ ಸ್ನೇಹಿತ ಥರ ಅಂತ ಅಂತಂದ್ರು ಅಂತಂದ್ರು. ನಾ ಯಾಕಂದ್ರೆ ನಾನು ನನ್ನ ಡ್ಯೂಟಿ ನಾ ಮಾಡ್ಬೇಕು, ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಈ ಥರ ಅಂತ.
ಹ್ಮ್ ಹ್ಮ್
ಇಷ್ಟಕ್ಕೆ ನಾನು ಹೇಳಕ್ ಹೋಗಲ್ಲ
ನೀವು ಈ ಸಂದರ್ಭದಲ್ಲಿ ಈ ವಿಷಯ ಗೊತ್ತಾದ್ಮೇಲೆ ಈಗೆಲ್ಲ S D M C member meeting ಆಯ್ತು, ಹೋಗ್ಲಿ, ಇಷ್ಟೆಲ್ಲ ಆಯ್ತು. ಆ ಮಾಸ್ಟರ್ನ ನೀವು ಕೇಳಿದ್ರ?
ಆ ಮಾಸ್ಟರ್ ಕೇಳಿದೆ, ಅವರು ಮನದಿನ ನಾನು ನೆನ್ನೆ ದಿನ ಬುಕ್ ತರ ಕೊಟ್ಟಿದ್ರು, ಬುಕ್ ತರ ಅವ್ರು ಹೊಂಟೋದ್ರು. ಪುನಃ ಹಿಂದಿನ ದಿನ ಅಂತ ಬಂದು ನಾನು ಇರ್ಲಿಲ್ಲ ಸರ್, ನಾನು ಕ್ಲೀನಿಂಗ್ ಹಾಕ್ಬಿಟ್ಟು ಹೊಂಟೋಗಿದ್ದು, ಬಂದಿಲ್ಲ.
ಹ್ಮ್
ನಿನ್ನೆ ದಿನ ಅವರು ಬಂದ್ಬಿಟ್ಟು ಬಂದ ತಕ್ಷಣ ಹೊಂಟೋಗಾರ ಯಾರು ಮಾಡ್ರು.
ಹ್ಮ್ ಆಯ್ತು.
ಪುನಃ ಇವತ್ತು ಅದೇನ ತಾಯಿ ಕಟ್ಲಂಗೆ ಎರಡು ದಿನ ರಜಾ ಹಾಕೋದು ಯಾರ ಬಂದಿದ್ದು ಹೊಂಟೋದ್ರಂತೆ ಸರ್.
ಅಲ್ಲ, ನಿನ್ನೆ ನಿನ್ನೆ ಮಧ್ಯಾಹ್ನ ಬಂದಿರಲಿಲ್ವಾ ಮಾಸ್ಟರ್? ಅಲ್ಲ, ಬುಕ್ ತಗೊಂಡ್ರೆ ಸ್ಕೂಲ್ ಬರ್ಲೇಬೇಕಲ್ಲ ಬುಕ್ ಹಾಕ್ಲಿಕ್ಕೆ.
ತಕೊಂಬಂದಿದ್ರು ಸರ್. ನಾನು ಬರ್ಲೇಬೇಕು, ಬಂದಿದ್ದು ಹೊಂಟೋದ್ರು ಸರ್.
ಅಲ್ಲಿ ಬುಕ್ ಕೊಟ್ಟಾದ್ಮೇಲೆ ಬರ್ಲೇಬೇಕು ಬುಕ್ ಹಿಡಿಕೆ ಏನಾರ. ಹಾ ಹಾ. ಆಗ ನೀವು ಕೇಳಿಲ್ವಾ?
ಯಾರ ಕೇಳಿದೆ, ಗೋಳು ಅಂತ ಅಳಕ್ಕೆ
ಹಾ. ಹ್ಮ್
ಅಪ್ಪ ನೀ ಗೋಳು ಅಂತ ಹೇಳೋದು ಗೀಳೋದು ನನಗೆ ಗೊತ್ತಿಲ್ಲ ಅಂತ.
ಹ್ಮ್
ನಾ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂದ. ನಾ ಬಂದ ಒಂದು ಉತ್ತರ ಬಂದು ಕೊಡಪ್ಪ ನೀನು.
ಹ್ಮ್
ಯಾರು ಸರ್ ಅವರು ಮಾಸ್ಟ್ರ್? ಯಾರು, ಅವ್ರ ಹೆಸರೇನು?
ಪ್ರಕಾಶ್ ಸರ್ ಅಂತ
ಅವ್ರ ಹೆಸರು ಹೇಳಿ.
ಏನಾಗಿದ್ದಾರೆ ಅವರು?
ಟೀಚರ್ ಈಗ
ಅಲ್ಲ, ಮುಖ್ಯೋಪಾಧ್ಯಾಯರು, head master.
head master, head master incharge, charge head master.
Incharge head master ಅಲ್ಲ, ಚಾರ್ಜ್ ಹೆಡ್ ಮಾಸ್ಟರ್. ಇಲ್ಲಿ ಹೆಡ್ ಮಾಸ್ಟರ್ ಪಕ್ಕ ಇದಿಲ್ಲ, ಇಲ್ಲಿ ಪ್ರಭಾರ ಇನ್ಚಾರ್ಜ್ ಹೆಡ್ ಮಾಸ್ಟರ್. ಹಾ, ಈಗ ಹೆಡ್ ಮಾಸ್ಟರ್ ಆಗಿ.
ಏ ಇರಪ್ಪ.
ಈಗ ಈಗ ನೋಡಿ ರೂಪಾ ದೇವ ನಿಮ್ಮ ಹೆಸರೇನು?
ಸ್ವಲ್ಪ ಇರಿ, ನೀನೇನ್ ಹೇಳಮ್ಮ? ಈಗ ಅವರು ಪೇರೆಂಟ್ ಹೇಳಿದ್ರು, ನಿಮ್ಮ ಇದಕ್ಕೆ ಮಕ್ಕಳಿಗೆ ನೀವೇನಾದ್ರು ಹೇಳಿದ್ರೆ ಅವ್ರಿಗೇನು ಇದಾಗುತ್ತೆ, ಅದ್ ಮಾಡ್ಕತ್ತೆ ಇದ್ ಮಾಡ್ಕತ್ತೆ ಅಂತ ಏನಂದ್ರು ಅಂತ ನೀವು ಹೇಳಿದ್ರ? ಅಲ್ಲ, ಈಗ ಇಷ್ಟೊಂದಾಗಿ ಕೇಳಿದ್ರಲ್ಲ, ನೀವೇನ್ ಹೇಳಿದ್ರಿ ಹೇಳಮ್ಮ?
ಇಲ್ಲ ಇಲ್ಲ ಸರ್, ಆ ತರ ಹೇಳಿಲ್ಲ ನಾನು ಸರ್. ನನ್ ಸರ್ ನಾವು ಸರ್ ನಾವು ಮಾತಾಡಿದ್ವಿ, ಮಾತಾಡ್ಬಿಟ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳಿದಾಗ ಅವರು ನಾನು ಮಾತಾಡ್ತೀನಿ ಬಿ ಓ ಹತ್ರ ಅಂತ ಹೇಳಿದ್ರು.
ಇವ್ರು
ಅದಕ್ಕೆ ಮಾತಾಡಿದೀವಿ ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷ, ನೀವು ನಮ್ ಗಮನಕ್ಕೆ ತಂದಿದ್ದೀರಾ ಅಲ್ವಾ ಪುಟ್ಟ, ಮೊದ್ಲೇ ಹೇಳ್ಬೇಕಿತ್ತು ಈ ವಿಷಯ ಎಲ್ಲ, ನೀವು ಮುಚ್ಕೊಂಡ್ ಬಂದ್ರಿ. ಈಗ ನಾವು ನಮ್ ಗಮನಕ್ಕೆ ತಂದಿದ್ದೀರಾ, ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳಿದೀವಿ, ಈ ಮಾತನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಏನಾದ್ರು ಒಂದ್ ವ್ಯವಸ್ಥೆ ಮಾಡೋಣ ಇದಕ್ಕೆ ಅಂತಂತ ಹೇಳ್ದೆ ಸರ್ ನಾನು. ಇನ್ ಯಾವ್ದೇ ಹೇಳಿಲ್ಲ.
ಹ್ಮ್.
ಆಮೇಲೆ ಪೇರೆಂಟ್ಸ್
ಇಲ್ಲಿ ಮಗಳು ಓದ್ತಿದೀಯಾ?
ಆ ನಮ್ಮ ಮಗಳು ಓದ್ತಾ ಇದ್ದಾರೆ.
ಹಾ, ಸರಿ ಹೇಳಿ.
ಆಗ ನನಗ ನಾವು ಕೂಲಿ ಕೆಲಸಕ್ಕೆ ಹೋಗಿದ್ವು. ಎಷ್ಟಕ್ಕೆ ನಮ್ಮ ಟೀಚರ್ ನಿಮ್ಮ ಮನೇಲಿ ನಿಮ್ಮ ಹುಡುಗಿಗೆ ಈ ರೀತಿ ನಡೆದಿದ್ದಂತೆಲ್ಲ ಅಂತ ಫೋನ್ ಮಾಡಿದ್ರು. ಫೋನ್ ಮಾಡಿದ್ದು ಗೊತ್ತೇ ಇಲ್ವಲ್ಲ ಅಂತ ಅದ ತಕ್ಷಣ ಬಂದು ಇಲ್ಲಿ ಬಂದು ಇಲ್ಲಿ ನಾನು ಸ್ಕೂಲ್ ಮನೆ ಬಂದು ಸ್ಕೂಲ್ ಮನೆ ನಮ್ಮ ಹುಡುಗಿ ಕರೆದೆ, ಏನಪ್ಪ ಈಗ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇನ್ನು ಹಳೆ ಕರೀತಾರೆ, ಯಾಕಪ್ಪ ಅಂತ ಅಂತ ಯಾಕಂತ ಏನು ಏನಂತ ಕೇಳಿದೆ. ಹಾಗಂತೆ ನಮ್ಮ ಮೇಡಮು ನಮ್ಮ ಬುಕ್ ತಗೊಂಬೋಗಿ ಅಂತ ಕಳಿಸಿದ್ರು, ಅದು ಇಸ್ಕೊಂಬೋಗಿ ಅಂತ ಕಳಿಸಿದ್ರು. ಅಷ್ಟಕ್ಕೆ ನಾನು ಇನ್ನೊಂದು ಹುಡುಗಿ ಇಬ್ಬರು ವಾದ್ಮಕಪ್ಪ ಹೋದ ತಕ್ಷಣ ಬುಕ್ ಕೊಟ್ಬಿಟ್ಟು ಕೈ ಹಿಡ್ಕಂದ. ಅಷ್ಟಕ್ಕೆ ನಾವು ಕೈ ಕಿತ್ಕೊಂಡು ಓಡ್ ಬಂದಿಪ್ಪ ಅಂತ ಶಿಷ್ಟಂತ ಎಲ್ಲ ಸುಳ ಮಗ ಅಂತ ನಾನು ಅಷ್ಟಕ್ಕೆ ಅಮ್ಮ ರಜಾ ಹಾಕ್ಬಿಟ್ಟು ಹೋಗೋಣ ಅಂತ ಆಯ್ತು ಬಿಡಿ ವರ್ಷ ವರ್ಷಕ್ಕೆ ಅಂತ ಇವ್ರನ್ನೆಲ್ಲರೂ ನಾವು ನೀವು ನಮಗೆ ಗೊತ್ತಿಲ್ಲ ಅಂತಿದ್ದಾರಲ್ಲ.
ಹ್ಮ್
ಆಗ ಇವ್ರಿಗೆ ಏನಾಗುತ್ತೆ, ಆಗ ನಮ್ಮ ಹುಡುಗಿ ಭಯಕ್ಕೆ ನಂಗೆ ಹೇಳಿಲ್ಲ. ಪುನಃ ಸಾಯಂಕಾಲ ಹೇಳಿದಾಗ ನಾವು ಬುಕ್ ತರ ಕಳಿಸಿ ಏನು ಇಸ್ಕೊಂಬರ ಕಳಿಸಿದ್ರು, ನಾವು ಹೋಗಿ ಇಸ್ಕೊಂಬರಕ್ಕೆ ಹೋದಾಗ ಅಮ್ಮ ಕೈ ಹಿಡ್ಕೊಂಡ ಆಗ ಬಂದು ಹೇಳ, ಆಗ ಇನ್ನೊಂದು ಹುಡುಗಿ ಅವರೆಲ್ಲ ಕೈ ಹಿಡ್ಕಂದ ಕೋಮಲ್ ಕೈ ಹಿಡ್ಕಂದ ಅಂತಂತಂದ್ರೆ ಆಗ ಕಡ ಮೇಲೆ ಇವ್ರು ಆಗಂದ್ರಂತ ದಯವಿಟ್ಟು ನಿಮ್ ಯಾರಿಗೂ ಹೋಗಬೇಡಿ, ನಿಮ್ ಕೈ ಮುಗಿತೀವಿ, ಇದ ಪ್ರಚಾರ ಮಾಡಬೇಡಿ ಅಂತ ಇವರು ಹೇಳಿದ್ರಂತೆ.
ಯಾರು?
ಅವ್ರು ಮಧ್ಯದವರು.
ಏನಮ್ಮ?
ತಪ್ಪು, ಅವ್ರಿಗೆ ತಿಳುವಳಿಕೆ ಹೇಳ್ಬೇಕಾದವ್ರು ಇವರು.
ಸುಮ್ಮನೆ ಕೇಳಿ, ಸುಮ್ಮನೆ ಹೇಳಗಂಟ ಸುಮ್ಮನೆ ಮಾತಾಡೋಣ.
ಸರ್ ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳಿದ್ವಿ ಸರ್, ಇದು ಶನಿವಾರ ನಮ್ಗೆ ಇದು ನ್ಯೂಸ್ ಬಂತು ಸರ್, ಶನಿವಾರ ಈ ತರ ಮಾಡ್ತಾರೆ ಅಂತ. ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳಿದ್ವು. ಅದಕ್ಕೆ ಅವರು ನಾವು ಬಿ ಒ ಜೊತೆ ಮಾತಾಡಿ ನಾವು ಏನೋ ಒಂದ್ ಕ್ರಮ ತಗೋತೀವಿ, ಅವ್ರನ್ನ ಬೇರೆ ಕಡೆಗೆ ಹಾಕಿಸ್ಬಿಡೋಣ ಅಂತಂತ ಹೇಳಿದ್ರು. ಅದಕ್ಕೆ ಹೇಳಿದೀವಿ ಬಿ ಸರ್
ಯಾರು? ಏನ್ ನೋಡಮ್ಮ, ನಾನು ನಿಮ್ಮನ್ನ ಕೇಳ್ತಾ ಇರೋದು, ನೀವು ಟೀಚರ್ಗಳು, ಹೆಡ್ ಮಾಸ್ಟರ್ ಸಮೇತ ಯಾವುದೇ ಮಕ್ಳಿಗೆ ಆಗು ಹೋಗುಗಳಿಗೆ ನೀವು ಮೂರು ಜನ ಜವಾಬ್ದಾರಿ ಅವ್ರ ಜೊತೆಗೆ, ಹೌದಲ್ವಾ?
ನಮ್.
ಮಾ ನೀವು ಹೆಣ್ಮಕ್ಳುಗಳು, ಅವು ಹೆಣ್ಮಕ್ಳುಗಳು. ನಾನ್ ಕೇಳ್ತಿರೋದು ಏನು ವಾಸ್ತವಾಂಶ ನನಗೆ ನೀವು ನನಗೆ ಹೇಳ್ಬೇಕು. ಹಲೋ
ಮೇಡಮ್, ನಾವು
ಎಲ್ಲ ಬಂದು ರೆಕಾರ್ಡ್ ಎಲ್ಲ ಮಾಡ್ಕೋಬೇಕಾದ್ರೆ ಯಾರಿಗೂ ಏನು ಈ ತರ ನಡೆದಿದೆ ಸ್ಕೂಲಲ್ಲಿ, ಇದಕ್ಕಾಗಿ ಬಂದವರು ಬಿ ಒಗಳು ಯಾರಿಗೂ ಹೇಳಿಲ್ಲ.
ಹ್ಮ್ ಹ್ಮ್
ನಿನ್ನೆ ಕಾರ್ ಬಂದಿರೋದು ಗೊತ್ತಿಲ್ಲ, ಕಾರ್ ಬಂದಿದ್ದು ಗೊತ್ತಿಲ್ಲ.
ನಿನ್ನೆ ಗೊತ್ತಾಗಿರೋದು, ಎಲ್ಲರಿಗೂ ವಿಷಯ ವಿಷಯ ಗೊತ್ತಾಗಿರೋದು ನಿನ್ನೆನೆ, ಹಿಂಗಾಗಿದೆ ಈ ತರ ಮಕ್ಕಳೆಲ್ಲ ಮಾಸ್ಟ್ರು.
ನಾವು ಬರ್ತೀವಿ.
ಯಾರು ಹೇಳಿದ್ದು ತಮ್ಗೆ? ಯಾರು ಹೇಳಿದ್ದು?
ನನ್ಗೆ ಹಿಂಗೆ ಬೀದಿಲಿ ಒಯ್ದ ಬದ್ದ ಹುಡುಗರು ಸಣ್ಣ ಪುಟ್ಟ ಕೇಳ್ತಾ ಇದ್ರು. ನಾನು ಇದನ್ನ ಅಧ್ಯಕ್ಷರಿಗಾಗ್ಲಿ ಯಾರು ಹೇಳಿರ್ಲಿಲ್ಲ.
ಅಲ್ಲ, ಮಕ್ಳು ಅವ್ರ ಪೇರೆಂಟ್ಸ್ ಹತ್ರ ಹೇಳ್ಕೊಳ್ಳಿಲ್ವಾ ಅಂತ ಇದುವರೆಗೂ?
ಭಯ ಹುಡ್ಸಿದ್ದಾರೆ.
ಅದೇನಾಗಿದೆ ಅಂದ್ರೆ ಸರ್, ಇಲ್ಲಿ ಕೇಳಿ ಸರ್, ಮಕ್ಕಳಿಗೆ
ನಾನು ಹೇಳ್ತೀನಿ ಕೇಳಿ ಅದ್ರ ಬಗ್ಗೆ. ಮಕ್ಕಳಿಗೆ ನೀವು ಹೇಳಿದ್ರೆ ಸೂಸೈಡ್ ಮಾಡ್ಕತೀನಿ, ನಿಮ್ಗೆ ಇದಾಗುತ್ತೆ.
ಪ್ರವಣ ಪ್ರವಣ ಒಂದ್ ನಿಮಿಷ ಅಣ್ಣ, ಇಲ್ಲಿ
ಮಕ್ಕಳು ಎದುರ್ಕೊಂಡು ಹೇಳಿಲ್ಲ ಅವು.
ಪರ್ಸನಲ್ ಆಗಿ ಕೇಳಿದಾಗ ಅವು ಹೇಳ್ತವೆ, ಬಟ್ ಹೇಳಿಲ್ಲ, ಓಪನ್ ಆಗಿ ಹೇಳಿಲ್ಲ ಯಾವ.
ಸರ್, ನಿನ್ನೆ ನಾನು ಮಕ್ಕಳನ್ನ ಕೇಳಿ ಅಂದ್ಮೇಲೆ ಕೇಳಿರೋದು ಎಲ್ಲವೇ. ಆಗ ಕೇಳಿದಾಗ ಈ ತರ ಈ ತರ ಈ ತರ ಮಾಡ್ತಿದ್ರು, ಫೇಲ್ ಮಾಡ್ತೀವಿ, ಮಾರ್ಕ್ಸ್ ಕಮ್ಮಿ ಕೊಡ್ತೀವಿ ಅನ್ನೋದು. ಏನಾದ್ರು ಗೆಸ್ಟ್ ಟೀಚರ್ ಒಬ್ರು ಇದ್ದಾರೆ ರೂಪಾ ಅಂದ್ಬಿಟ್ಟು, ಅವ್ರಂದ್ರಂದ್ರೆ ಏನಾದ್ರು ಸೂಸೈಡ್ ಮಾಡ್ಕೊಂಡ್ರೆ ನಿಮ್ಮ ಮೇಲೆ ಬರ್ತದೆ, ಮನೆಗೆ ಹೇಳಕ್ ಹೋಗ್ಬೇಡಿ, ನಿಮ್ ಕೈ ಮುಗಿತೀನಿ ಹೇಳ್ಬೇಡಿ ಅಂದ್ಬಿಟ್ಟು ಒಂದ್ ನಾಲ್ಕೈದು ಜನ ಹುಡುಗಿರ್ಗೆ ಹೇಳಿದ್ದಾರೆ. ಇದೆಲ್ಲ ಆದ್ಮೇಲೆ ಗಮನಕ್ಕೆ ಬಂದ್ಮೇಲೆ ನಾನೆಲ್ಲ ಫೋನ್ ಮಾಡಿ ಬಿ ಆಫೀಸ್ ನಿಮ್ಗೆಲ್ಲ ಫೋನ್ ಮಾಡಿದ್ದು.
ಸರಿ, ಆಯ್ತು.
ಹ್ಮ್
ಆ ಟೀಚರ್ಸ್ ಕರ್ಸಿ.
ಮಕ್ಕಳದೇ ತಪ್ಪು ಅಂತಂದ್ರೆ
ಮಕ್ಕಳೇ ಒಯ್ತಾರ, ನಮ್ ಕೇಳಿದ್ರು ನಮಗ್ ತಿರಿಕತವ ಅಂತ ಇವ್ರು ಹೇಳೋದು.
ಹಲೋ, ಹಾಂ ಹೇಳೋಣ, ಹಾಂ ಹೇಳೋಣ, ಹಾಂ ಇದೀನಿ ಇದೀನಿ ಇಲ್ಲೇ ಇದೀನಿ.
ನಮ್ಮ ಮಾತ ಕೇಳಲ್ಲ ಮಕ್ಕ, ಇವರೇ ಮಕ್ಕಳೇ ಒಯ್ತಾರ, ನಮ್ಮ ಮಾತ ಕೇಳಲ್ಲ ಅಂತ ಇವರು ನೆನ್ನಂದ್ರು.
ಆಫೀಸಲ್ಲೇ ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ.
ನಾನಂದ್ರು ನಾನಂದು ಮಕ್ಕ ಕೇಳದಾದ್ಮೇಲೆ ನೀವು ತಂದೆ ತಾಯಿ ತಿಳಿಸ್ಬೇಕು ತಾನೇ ಅದ, ಯಾಕೆ ತಿಳಿಸ್ತಿಲ್ಲ ನೀವು?
ಒಂದು ಅವನ್ ಎಲ್ಲ ಒಂದು ಕೆಲಸ
ಹ್ಞೂ.
ನಮಗ್ ಗೊತ್ತೇ ಇಲ್ಲ. ಅದ್ರ ನೀವೆಲ್ಲಿದ್ರಿ?
ಹ್ಞೂ
ಮಕ್ಳು ಹೋಯ್ತವೆ, ಮಕ್ಳು ಹೋಯ್ತವೆ, ಏನಕ್ಕೆ ಹೋಯ್ತವೆ?
ಹುಳಿ ಕೇಳಕ್ ಹೋಗ್ತಿದ್ರಿ ನೀವು?
ಏನೋ ನೋಟ್ಸ್ ಕೊಡ್ಬೇಕೇನೋ, ಇಲ್ಲ ಯಾವ್ದೋ ಪ್ರಾಬ್ಲಮ್ ಬಗ್ಗೆ ಕರೆದ್ರ ಅಂದ್ಬಿಟ್ಟು ಹೋಯ್ತವಪ್ಪ.
ದನ ಮೇಯಿಸ್ತೀರಿ, ನಿಮ್ಗೆ ಕೊಡ ಸರ್ಕಾರ ಸಂಬಳ ಕೊಡೋದು ಯಾತಕ್ಕೆ?
ಸ್ಕೂಲಲ್ಲೂ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರು ಅವ್ರು ಇದೇ ಕತೆ ಮಾಡ್ತಾರೆ. ಮುಂದೆ ಯಾವ ಸ್ಕೂಲ್ ಯಾವ ಮಕ್ಳಿಗೂ ತೊಂದರೆ ಆಗ್ಬಾರ್ದು.
ಹಲೋ,
ಪೊಲೀಸ್ ಆಗ್ಬೇಕು ಅವ್ರಿಗೆ ಒಟ್ನಲ್ಲ.
ಏನಾಗ್ಬೇಕು ಹೇಳಿ?
ಹಾಂ ಹಾಂ
ಟೋಟಲ್ ಅವ್ರಿಗೆ
ಸಸ್ಪೆಂಡ್ ಆಗ್ಬೇಕು ಸರ್,
ಕೆಲಸದಿಂದ ವಜಾ ಮಾಡ್ಬೇಕು ಅವ್ರನ್ನ.
ವಜಾ ಮಾಡ್ಬೇಕು ಅವ್ರಿಗೆ.
ಸಸ್ಪೆಂಡ್ ಆಗ್ಬೇಕು ಅವರು. ಪೋಸ್ಕೋ ಪೋಸ್ಕೋ ಹಾಕೊಂಡು ಅವ್ರನ್ನ ಕೇಸ್ ಮಾಡ್ಬೇಕಷ್ಟೇ,
ಇನ್ನೊಂದ್ ದಿನ ಇನ್ನೊಬ್ಬ ಬುದ್ಧಿ ಕಲಿಬೇಕು.
ಅಷ್ಟೇ ಸರ್.
ಇನ್ನೇನಿಲ್ಲ.
ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಅವ್ರ ಕೆಲಸದಿಂದ ವಜಾಗೊಳಿಸ್ಬೇಕು ಸರ್.
ನಿಮ್ಮ ಸಿ ಡಿ ಪಿ
ಮಕ್ಕಳು ಈ ಅವರು ಹೆಚ್ಚು ಕಮ್ಮಿ ಒಂದು ಐದಾರು ತಿಂಗಳಿಂದ ಇದೇ ನಡೀತಾ ಅದ ನಡೀತಾ ಇದ್ರು. ಅವ್ರು ಬಂದು ಏನು ಬ್ಯಾಂಕ ಅಲ್ಲಿ ಆಗ ಈಗ ನಾವು ಇದು ಮಾಡ್ತೀವಿ, ನಿಮ್ಮ ಅಸೆಸ್ಮೆಂಟ್ ಮಾಡ್ತೀವಿ, ನಿಮ್ಮ ಈ ಸ್ಕೂಲು ಪಾಸ್ ಮಾಡಲ್ಲ, ಫೈಲ್ ಮಾಡ್ತೀವಿ, ನೀವು ಸಾರು ಕುಡಿಬೇಕು, ಅನ್ನ ಉಣ್ಬೇಕು, ಹೆಚ್ಚಾಗ ನೀವು ಎರ್ಚಾಗಿಲ್ಲ ಮಾಡಾಗಿಲ್ಲ, ಆಗ ಈಗ ಅಂತೆಲ್ಲ ಈ ಮಕ್ಕಳನ್ನ ಎದುರಿಸಿ
ಪೇರೆಂಟ್ಸ್ ಹೇಳ್ಕೊಂಡಿಲ್ಲ.
ಹ್ಞೂ
ಈ ಅವು ಮನೇಲಿ ಬಂದು ಏನು ಹೇಳಾಗಿಲ್ಲ ಮಾಡಾಗಿಲ್ಲ, ಬೈಕೋಸ್ಕರ ಏನು ಹೇಳಾಗಿಲ್ಲ ಸರ್.
ಟಾರ್ಚರ್ ಕೊಡ್ತಿರು.
ಬರೀ ಎಲ್ಲ ಬ ಕಿರುಕುಳ ಕೊಡೋದು ಸಹ, ಇಷ್ಟನ್ನೆಲ್ಲ ಮಾಡೋದು ಈ ಮಕ್ಕಳನ್ನ ಇವರು.
ಹ್ಞೂ
ಈ ಮೇಲೆ ಈ ಚಿಕ್ಕ ನಿನ್ನ ಮೊನ್ಗೆ ಸ್ವಲ್ಪ ಶಾನೆ ಒಂದು ಸ್ವಲ್ಪ ಇದು ಮಾಡಕ್ಕೆ ಮಕ್ಕಳು ಸ್ವಲ್ಪ ಮನೇಲಿ ಹೇಳಿದ್ಮೇಲೆ ಆಗ ನಾವು ಇದ ಬಂದು ಪರಿಶೀಲನೆ ಮಾಡಿದ್ಮೇಲೆ ಅವ್ನು ಬಂದಿಲ್ಲ ಸರ್.
ಹ್ಞೂ ಹ್ಞೂ ಈಗ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ ಮುಂದೆ?
ಹ್ಞೂ ಮುಂದೆ ಏನು ಮಾಡ್ಬೇಕು ಅಂದ್ರೆ ಸಹ ಅವ ಸಸ್ಪೆಂಡ್ ಆಗಬೇಕು, ಕೆಲಸದಿಂದ
ಹ್ಞೂ
ಅವನು ಶಿಕ್ಷೆ ಆಗ್ಬೇಕು,
ಅವನ ವಜಾ ತದಾಕ್ಬೇಕು, ಇನ್ನೂ
ಹ್ಞೂ
ಶಿಕ್ಷೆ ಆಗ್ಬೇಕು.
ಬುದ್ಧಿ ಕಲಿಬೇಕು ಅಂದ್ರೆ ಅವನ್ನ ಸ್ವಲ್ಪ ಶಿಕ್ಷೆ ಕೊಡಬೇಕು ಸರ್. ಅವನಿಗೆ ಶಿಕ್ಷೆ ಆಗಂತ ಅವಕಾಶ ಮಾಡಿ ಕೊಡಬೇಕು, ಆಗಬೇಕು ಸರ್.
ಸಸ್ಪೆಂಡ್ ಆಗ್ಬೇಕು, ಅವ್ನಿಗೆ ಏನಾದ್ರು ಒಂದು ಶಿಕ್ಷೆ ಆಗ್ಬೇಕು ಗೌರ್ಮೆಂಟ್ ಕಡೆಯಿಂದ.
ಆದರೆ ಸಹ ಅದು ಮುಂದೆ ಇನ್ನೊಬ್ರಿಗಂದ್ರು ಅನ್ನೋದು
ಹ್ಞೂ
ಇವತ್ತು ಇಲ್ಲಿ ಮಾಡಿರೋದು ನಾಳೆ ಇನ್ನೊಂದ್ ಸ್ಕೂಲ್ಗ.
ಈ ಎಲ್ಲರನ್ನೂ ಬೆದರ್ಸೋದು ಮಾಡೋದು, ಅದನ್ನೋದು ಇದನ್ನೋದು, ಅಲ್ಲಿ ಮುಟ್ಟೋದು ಇಲ್ಲಿ ಮುಟ್ಟೋದು, ಮಕ್ಕ ಏನೋ ಒಂದು ಐದಾರು ತಿಂಗಳಿಂದ ಸಹಿಸ್ಕೊಂಬಂದು ಇನ್ನೇನು ಮಾಡೋಕ್ಕಂತ ಸಹ ಅವರು ಮೇಡಮ್ನವರು ಒಂದು ಬುಕ್ ತಗೊಂಬನ್ನಿ ಅಂತ ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಬುಕ್ ತಗೊಂಬೋಗಿ ಅಂತ ಕಳಿಸ್ತೊಟ್ಟಿಗೆ ಎರಡು ಐಕ ಹೋದ್ವಂತ ಸರ್. ಬುಕ್ ಕೊಟ್ಬಿಟ್ಟು ಕೈ ಹಿಡ್ಕಂದಂತ ಸರ್. ಕೈ ಹಿಡ್ಕಂತ ಹುಡುಗಿ ಕರ್ಚ್ಕೊಂಡು ಕೈ ಕಿತ್ಕೊಂಡು ಓಡ್ ಬಂದಿರೋದು ಸರ್.
ಹ್ಞೂ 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 ಏನೇ
ಅದನ್ನ ಮೇಡಮ್ನವರು ಹೇಳಬೇಡಿ, ಇದು ಪ್ರಚಾರ ಮಾಡಬೇಡಿ ಅಂತ ಅವರು ಕೈ ಮುಖಂದು ಕೇಳ್ಕೊಂಡಿರೋದು ಸರ್.
ಹ್ಞೂ ಹ್ಞೂ
ಅವರು ಆಗಲೂ ಒಂದು ವಾರ ಆಗಿದ್ರು ಅದು ನಮ್ಗೆ ಪ್ರಚಾರಕ್ಕೆ ಬಂದಿಲ್ಲ ಸರ್.
ಯಾರು ಅವನು?
ಅವನು ಈ ಪ್ರಕಾಶ್ ರಾವ್ ಅಂತ ಇಲ್ಲಿ ಹೆಡ್ ಮಾಸ್ಟರ್ ಸರ್
ಹಾಂ ಹಾಂ, ಪ್ರಕಾಶ್ ಅಂತನಾ?
ಪ್ರಕಾಶ್ ಅಂತ ಪಿ ಮರಳವರು ನಮ್ಮ ಪಕ್ಕದವರು ಪ್ರಕಾಶ್ ಅಂತ ಅವರು ಹೆಡ್ ಮಾಸ್ಟರ್ ಸರ್.
ಹಾಂ ಹಾಂ. ಹ್ಞೂ ಹ್ಞೂ
ನಾವೇನು ವಯಸ್ಸು ಎಷ್ಟಂದ್ ನಮ್ಮ ಪಾಪ ನಾವು ಏನೋ ಕೂಲಿ ಕ ಕೂಲಿಗೆ ಇಲ್ಲಿಗೆ ನಾವು ಏನೋ ಜೀವನ ಮಕ ಮಾಡ್ಬೇಕಲ್ಲ ಹೋಯ್ತೀವಿ ಸರ್. ಇವ್ರು ಈ ಕೆಲಸ ಮಾಡ್ತಾರಲ್ಲ, ಮಕ್ಕಳನ್ನ ಬೆದರಿಸ್ಬಿಟ್ಟು ನಾವು ಹೆಂಗೆ ಸಹ ಮಕ್ಕಳ ಕಳಿಸಿ
ಹ್ಞೂ ಹ್ಞೂ.
ಅವತಾಪುರದಲ್ಲಿ ಇದೇ ಕೇಸ್ ಆಗ್ಬಿಟ್ಟು ಹೊರಗೆ ಕಳಿಸಿರೋದು.
ನಿಮ್ಮ ಹೆಸರು ಸರ್?
ಸಿದ್ದರಾಜು ಅಂತ ಸರ್.
ನನ್ನ ಹೆಸರು ಕಿಶೋರ್ ಅಂದ್ಬಿಟ್ಟು. ಈ ಥರ ಮಕ್ಕಳು ಒಂದು ಕಂಪ್ಲೇಂಟ್ ಮಾಡಿದ್ರು, ಎಚ್ ಎಮ್ ನಮ್ಮ ಮೈಕೈ ಮುಟ್ಟಿ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಮಕ್ಕಳು ಬಂದ್ಬಿಟ್ಟು ಮನೇಲಿ ಪೇರೆಂಟ್ಸ್ಗಳ ಜೊತೆ ಹೇಳಿ, ಪೇರೆಂಟ್ಸ್ಗಳೆಲ್ಲ ಬಂದು ನಮ್ಗೆ ಹೇಳಿದ್ರು, ಈ ಥರ ಯೂತ್ಸ್ ಇದ್ದಾರೆಲ್ಲ ಬಂದು ಕೇಳಿ ಸ್ಕೂಲಲ್ಲಿ ಮುಖೋಪಾಧ್ಯಾಯರು ಈ ಥರ ಕೆಲಸಗಳು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಮಗೆ ನೆನ್ನೆ ವಿಷಯನ ಗಮನಕ್ಕೆ ತಂದರು. ಪ್ರಕಾಶ್ ಸರ್ ಅವರು ಮಕ್ಕಳ ಮೈಕೈ ಎಲ್ಲ ಮುಟ್ಟಿ ಲೈಂಗಿಕ ಕಿರುಕುಳ ಕೊಡೋದು, ಬಂದು ಬಿ ಅವರೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಮಕ್ಕಳ ಕೈಲಿ ಒಂದು ರೆಕಾರ್ಡಿಂಗ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಹಾಗೂ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಕಂಪ್ಲೇಂಟ್ನ ಪೊಲೀಸ್ ಸ್ಟೇಷನ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ಕೂಡಲೇ ಕೂಡಲೇ ಈ ಪ್ರಕಾರ ಪೊಲೀಸ್ ಕಾ ಪೋಸ್ಕೋ ಕಾಯ್ದೆ ಅಡಿ ಇವ್ರನ್ನ ಫಿಟ್ ಮಾಡಿ ಕಂಪ್ಲೇಂಟ್ ಮಾಡಿ ಕೆಲಸದಿಂದ ವಜಾ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಉಗ್ರವಾದ ಹೋರಾಟನ ಮುಂದಿನ ದಿನಗಳಲ್ಲಿ ನಾವು ಶಾಲೆ ಮುಂಭಾಗ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ಕಾನೂನು ಕ್ರಮನ ಆದಷ್ಟು ಬೇಗ ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಇದೇ ಕೇಸಾಗಿ ಹೊರಗೆ ಕಳಿಸಿರೋದು ಇಲ್ಲಿಗೆ.
ಎಲ್ಲಿ?
ಅವತಾಪುರ ಪಕ್ಕದೂರು.
ಅಲ್ಲಿದ್ರ ಅವರು?
ಹಾಂ, ಇಲ್ಲಿಂದ ಇಲ್ಲಿಗೆ ಹಾಕಿರೋದು.
ಅಲ್ಲಿಂದ ಇಲ್ಲಿಗೆ ಬಂದಿರೋದು? ಹಾಂ ಹಾಂ ಹಾಂ.
ಇಲ್ಲಿ ನಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸಿದೀವಿ ನಾವು ಕೂಡ. ನಾವು ಯಾಕಪ್ಪ ಅಂದರೆ ಸರ್ಕ ಸಾರ್ವಜನಿಕ ಶಾಲೆ ಅಂತಂದರೆ ನಮಗೆಲ್ಲ ಸರ್ಕಾರದಿಂದ ಮತ್ತು ಬಡವರಿಗೆ, ಎಕ್ಸ್ಪೆಷಲಿ ಬಡವರಿಗೆ, ಬಿ ಪಿ ಎಲ್ನವ್ರಿಗೆ, ದಲಿತರಿಗೆ ಒಳ್ಳೆ ಅವಕಾಶಗಳು ಮತ್ತು ಒಳ್ಳೆ ಸೌಕರ್ಯ ಒಳ್ಳೆ ಸೌಕರ್ಯ ಜೊತೆಗೆ ಒಳ್ಳೆ ವಿದ್ಯಾಭ್ಯಾಸನೂ ಸಿಗುತ್ತೆ ಅಂತೇಳಿ ನಾವು ನಂಬಿಕೆಯಿಂದ ಈ ಶಾಲೆಗೆ ಸೇರಿಸ್ತೀವಿ. ಆದರೆ ಇಲ್ಲೇನಾಗ್ತಾ ಇದೆ, ಇಲ್ಲಿರೋ ಶಾಖ ಅದೇ ಬೇಲಿನೇ ಎದ್ದು ಹೊಲ ಮೇದಂಗೆ ಆಗ್ತಾ ಇದೆ. ಇಲ್ಲಿರೋ ಶಾಕ್ ಶಿಕ್ಷಕರು ತಂದೆ ಸಮಾನ ಅಂತ ಹೇಳ್ತಾರೆ. ಇವ್ರೇನು ಮಾಡ್ತಾರೆ, ತಂದೆ ಸಮಾನ ಅಲ್ಲ, ಕೀಚಕರು ಇವರು, ಆಧುನಿಕ ಕೀಚಕರಾಗ್ಬಿಟ್ಟಿದ್ದಾರೆ. ಈಗ ನಮ್ಮ ಮಕ್ಕಳು ಏನು ಹೇಳೋದು, ಏನು ಅರಿಯದ ಚಿಕ್ಕ ಮಕ್ಕಳು, ಅಂತ್ಯವ್ರ ಮೇಲೆ ಇವರು ಅಂತ್ಯವ್ರ ಜೊತೆ ಯಾವ ರೀತಿ ನಡ್ಕೋ, ಇವರು ಒಬ್ಬ ಒಂದು ಸುಸಜ್ಜಿತ ಸಂಸ್ಕೃತ ಇದನ್ನ ಪ್ರಜೆಯನ್ನ ಮಾರ್ಪಾಡು ಮಾಡ್ಬೇಕಾದಂಥವ್ರು ಇವರು ಮಕ್ಕಳನ್ನ ಕೆಟ್ಟದಾಗಿ ಕೆಟ್ಟ ದೃಷ್ಟಿಯಿಂದ ಕೆಟ್ಟದಾಗಿ ನಡ್ಕೊಂಡ್ರೆ ನಾವು ಇನ್ನೆಲ್ಗೆ ಹೋಗ್ಬೇಕು? ನಾವು ನಮ್ಮಂಥ ಬಡವ್ರು ಇನ್ನೆಲ್ಲಿ ಸೇರಿಸ್ಬೇಕು ಮಕ್ಕಳನ್ನ? ಆ ಇದು ನಮಗೆ ನಿಜವಾಗ್ಲೂ ನಾವು ಇದನ್ನ ನಾವು ನಮ್ಮ ನಾವು ಕೂಡ ಇದೇ ಶಾಲೆಯಲ್ಲಿ ಓದಿದ್ದೀನಿ, ಇದುವರೆಗೂ ಇಂಥ ಒಂದು ಘಟನೆ ನಡೆದಿರಲಿಲ್ಲ. ಇದು ಶಿಕ್ಷಣ ಇಲಾಖೆಗೂ ಕೂಡ ಇದು ಒಂದು ತಲೆ ತಗ್ಗಿಸುವಂತ ವಿಚಾರ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಹಾಗೂ ಈ ಜನಪ್ರತಿನಿಧಿಗಳು ಹೆಚ್ಚಿನ ಉನ್ನತ ಕಠಿಣವಾದ ಕ್ರಮ ತಗೊಂಡು ಆ ಯಾರು ಶಿಕ್ಷಕ ಇದ್ದಾನೆ, ಕಾಮುಕ ಶಿಕ್ಷಕ, ಏನೋ ಅವನ ಹೆಸರು ಪ್ರಕಾಶ್ ಅಂತೇಳಿ, ಪಿ ಪ್ರಕಾಶ್ ಅಂತೇಳಿ, ಅವನ್ನ ವಜಾ ಮಾಡಬೇಕು.
ಯಾರು ಸರ್ ಅವರು?
ಸಸ್ಪೆಂಡ್ ಮಾಡೋದಲ್ಲ, ವಜಾನೂ ಮಾಡಬೇಕು. ಕಾನೂನು ಪ್ರಕಾರ ಅವ್ನಿಗೆ ಏನು ಶಿಕ್ಷೆ ಆಗಬೇಕೋ ಶಿಕ್ಷೆನ ಕೊಡಬೇಕು. ಇದು ನಮ್ಮ ಬೇಡಿಕೆ, ನಮ್ಮ ಗ್ರಾಮಸ್ಥರೆಲ್ಲರ ಬೇಡಿಕೆ.
ನಿಮ್ಮ ಹೆಸರು ಸರ್?
ಪ್ರಭುಸ್ವಾಮಿ.